ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. So welcome back to Lakshmi Lokesh YouTube channel. So ನಾನು ಆ್ಯಕ್ಚುಲಿ ಹೆಂಗಿದ್ದೀನಿ ಅನ್ನೋದು ಈಗಾಗಲೇ ನಿಮ್ಗೆ ಗೊತ್ತಾಗಿದೆ. ಸೊ ನನ್ನ ಬದಲು ಅಕ್ಕ ವಿಡಿಯೋ granite ತೊಗೊಂಬರೋದಕ್ಕೆ ಹೋಗಿದ್ದಾಳೆ. ಯಾಕೆಂತ ಹೇಳಿದ್ರೆ ನನಗೆ ಏಟಾಗಿರೋದ್ರಿಂದ ನಾನು ಹೋಗಿರಲಿಲ್ಲ. ಸೊ ನನ್ನ ಅಕ್ಕನೇ ಹೋಗಿದ್ದಾಳೆ. ಯಾಕೆ ಹೋಗಿದ್ದಪ್ಪ ಮತ್ತೆ ಅಂತ ಹೇಳಿದ್ರೆ, staircase ಗೆ granite ನಾವಿನ್ನೂ ಸೆಲೆಕ್ಟ್ ಮಾಡಿರಲಿಲ್ಲ. ಸೊ ಬರೀ ಮನೆಗಷ್ಟೇ ಸೆಲೆಕ್ಟ್ ಮಾಡಿದ್ದು. ಯಾವ್ದು ಸೆಲೆಕ್ಟ್ ಮಾಡೋದು ಯಾವ್ದು ಬಿಡೋದು ಅನ್ನೋದು ಅವಳಿಗೆ ಟೆನ್ಷನ್ ಇತ್ತು. ಆ್ಯಕ್ಚುಲಿ ನಾನು ಲಾಸ್ಟ್ ವ್ಲಾಗಲ್ಲೇ ಶೇರ್ ಮಾಡಿದ್ದೆ ನಿಮಗೆ, ಇದನ್ನು ಸೆಲೆಕ್ಟ್ ಮಾಡಿದ್ದೀನಿ ಅಂತ ಹೇಳಿ. ಅವಳು ಆ್ಯಕ್ಚುಲಿ ಅದು ಇರಲಿಲ್ಲ, ಖಾಲಿಯಾಗಿದೆ ಅಂತ ಹೇಳಿ ಸೊ ಬೇರೆದು ಮಾಡಿ ಸೆಲೆಕ್ಟ್ ಮಾಡ್ತಾಯಿದ್ರು. ಇನ್ನು ಅಕ್ಕ ಅಮ್ಮ ಎಲ್ಲ ಸೆಲೆಕ್ಟ್ ಮಾಡಾದಮೇಲೆ ಲೋಕಿ ಸ್ವಲ್ಪ ಮಾತಾಡ್ತಿದ್ದಾನೆ. ಸೊ ಕ್ಯಾಶ್ ಟೇಬಲ್ ಹತ್ರ ಹೋಗಿ ಎಷ್ಟು ಏನು ಕೊಡ್ತಾರೆ ಏನು ಅಂಥೇಳಿ. ಇನ್ನು ಋತ್ವಿಕ್ ಅಂತೂ ಅಕ್ಕನ ಜೊತೆನೇ ಆಟ ಆಡ್ಕೊಂಡಿದ್ದಾನೆ ಆರಾಮಾಗಿ. ಇನ್ನು ಆ್ಯಕ್ಚುಲಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಒಳಗಡೆ ಟೈಲ್ಸ್ ಎಲ್ಲ ಸೆಲೆಕ್ಟ್ ಮಾಡಿರೋದು ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ. ಇನ್ನು ಫ್ಲೋರಿಂಗಿಗೆ ಸೆಲೆಕ್ಟ್ ಮಾಡಿರಲಿಲ್ಲ. ಆ್ಯಕ್ಚುಲಿ ಫ್ಲೋರಿಂಗಿಗೂ ಕೂಡ ಅವಳೇ ಸೆಲೆಕ್ಟ್ ಮಾಡಿದ್ದಾಳೆ. ನಾನು ಮೆರೂನ್ ಕಲರಲ್ಲಿ ಸೆಲೆಕ್ಟ್ ಮಾಡ್ಕೊಂಬಾ ಅಂತ ಹೇಳಿದ್ದೆ. ಅವಳು ಮೆರೂನಲ್ಲಿ ಇರಲಿಲ್ಲ ಅಂಥೇಳಿ ಬ್ಲ್ಯಾಕ್ ವಿತ್ ಮೆರೂನ್ ಇದೆ ಅಂಥೇಳಿ ವಾಟ್ಸಪ್ ಮಾಡಿದ್ಲು. ಸರಿ ಓಕೆ, ಅದನ್ನೇ ಸೆಲೆಕ್ಟ್ ಮಾಡು ಅಂತ ಹೇಳಿದ್ದೀನಿ. ಇನ್ನು ನಾವು ಹೋಗಿದ್ದು ಅರಸೀಕೆರೆಯಲ್ಲಿರೋವಂಥ granite ಅಂಗಡಿಗೆ ಹೋಗಿದ್ದು. ಸೊ ನಾನು ಈಗ ಲಾಸ್ಟ್ ವ್ಲಾಗಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ಕಸ್ಟಮೈಸ್ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ, ಬಟ್ ಅಟೆಂಡಿಂಗು ಕೂಡ ಅಷ್ಟೇ ಚೆನ್ನಾಗಿದೆ. ಒಂದು ಸ್ವಲ್ಪ ಲೇಟಾಗಿ ಬಂತು ನಮಗೆ ಲಾಸ್ಟು ಟೈಲ್ಸ್ ಹಾಕಿಸಿದ್ದು. ಬಟ್ ಅದೊಂದು ಬಿಟ್ಟರೆ ಇನ್ನೆಲ್ಲ ರೀತಿಯಲ್ಲೂ ಕೂಡ ಅವರು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ಸೊ ಅಕ್ಕ ಫೈನಲಾಗಿ ಎಲ್ಲ ಸೆಲೆಕ್ಟ್ ಮಾಡಾದಮೇಲೆ ಬಿಲ್ಲಿಂಗ್ ಕೌಂಟ್ರಲ್ಲಿ ಅವರು ಕೂಡ ಬಿಲ್ಲಿಂಗ್ ಹಾಕಿಸ್ಕೊಂಡು ಇನ್ನೇನು ಅವರು ಕೂಡ ಮನೆಗೆ ಬಂದರು. ಇದು actually next day continuations vlog ಇದರಲ್ಲೇ ಮಾಡಿದ್ದೀನಿ. ಇನ್ನು ರಿತಿಕ್ಷನ್ಗೆ ಇವತ್ತು ಸಂಡೇ ಆಗಿರೋದ್ರಿಂದ ಅಮ್ಮ ಬೆಳಗ್ಗೆ ಎದ್ದು ದೋಸೆ ಹಾಕ್ಕೊಟ್ಟಿದ್ದಾರೆ. ಅವಳ ಪಾಡಿಗೆ ಅವಳು ತಿಂತಿದ್ದಾಳೆ. ಇನ್ನು ನಾನು ಮಲ್ಕೊಂಡಿದ್ದೀನಲ್ಲ, ನನ್ನ ನೋಡಿಕೊಂಡೇ ತಿಂತಿದ್ದಾಳೆ. ಇನ್ನು ಅಮ್ಮ ಇಲ್ಲ ಅಂದಿದ್ದರೆ ನನ್ನ ಕತೆ ಅಂತೂ ತುಂಬ ನೆನೆಸ್ಕೊಂಡ್ರೇ ಭಯ ಆಗುತ್ತೆ. ಟೈಮ್ ಬಂದು ನೋಡ್ತಿದ್ದೀರಾ ನೀವು, ಇವಾಗ 10:30 ಆಗಿದೆ. ಇವತ್ತು ಆ್ಯಕ್ಚುಲಿ ರಿತಿಕ್ಷಾ ಒಂದು ಫಂಕ್ಷನ್ಗೆ ಹೋಗ್ಬೇಕು ಮಧ್ಯಾಹ್ನ. ಅಮ್ಮ ಅಂತೂ ಇನ್ನು ನನಗೂ ಕೂಡ ತಿಂಡಿ ಕೊಟ್ಟರು, ನಾನು ಕೂಡ ತಿಂಡಿ ತಿಂದು ಮಲಗಿದ್ದೀನಿ. ಸೊ ಎಷ್ಟೊತ್ತಿಗೆ ರಿಕವರ್ ಆಗಿಬಿಡ್ತೀನೋ ಅನ್ನೋಷ್ಟು ಟೆನ್ಷನ್ ಜಾಸ್ತಿ ಆಗಿಬಿಟ್ಟಿದೆ ನನಗೆ. ಮಲ್ಕೊಳೋದಕ್ಕೂ ಕಷ್ಟ, ಯಾಕೆಂದರೆ ಬೆನ್ನು ತುಂಬ ಉರಿ ಆಗ್ತಾ ಇರುತ್ತೆ. ಇನ್ನು ಋತ್ವಿಕ್ ಊರಿಗೆ ಹೋಗಿದ್ದಾನೆ. ಅಮ್ಮ ಆ್ಯಕ್ಚುಲಿ ಋತ್ವಿಕ್ ಹತ್ರ ಮಾತಾಡೋಣ ಅಂಥೇಳಿ ಕಾಲ್ ಮಾಡಿಕೊಂಡು ಈಗಷ್ಟೇ ಕೂತಿದ್ದಾರೆ. ಪಾಪ ಬೆಳಗ್ಗೆಯಿಂದ ಅವ್ರದ್ದೇ ಕೆಲಸ ಜಾಸ್ತಿ ಆಗಿರೋದು. ನಾನಂತೂ ನನ್ನ ತಾಯಿಗೆ ಎಷ್ಟು ಕೈ ಮುಗಿದ್ರೂ ಸಾಲಲ್ಲ. ನನ್ನ ಅಮ್ಮ ಇಲ್ಲ ಅಂದರೆ ನಾನೇನೂ ಇಲ್ಲ. ನನ್ನ ಮಗಳು ನೋಡಿ ಆ್ಯಕ್ಚುಲಿ ನನ್ನ ಹತ್ರ ಮಾತಾಡ್ಕೊಂಡು ಕೂತಿದ್ದಾಳೆ, ಮಮ್ಮಿ ಯಾವಾಗ ಹುಷಾರಾಗ್ತೀಯಾ ಏನು ಅಂತ. ಅವಳನ್ನ ಮಾತಾಡಿಸ್ಕೊಂಡು ಕೂತಿದ್ದೀನಿ.
ಇನ್ನು ರಿತಿಕ್ಷಾ ಆ್ಯಕ್ಚುಲಿ ಇವಾಗ 1 ಗಂಟೆ ಆಗಿದೆ, ಎಲ್ಲೋ ಫಂಕ್ಷನಿಗೆ ಹೋಗಬೇಕು ಅಂತೇಳಿ ಹೊರಟಿದ್ದಾಳೆ. ನಾನಂತೂ ಫುಲ್ಲು ಬೆಡ್ ರಿಡನೇ ಆಗಿಬಿಟ್ಟಿದ್ದೀನಿ. ಸೊ ಫುಲ್ಲು ಬೆಡ್ ರೆಸ್ಟಲ್ಲಿ. ಆ್ಯಕ್ಚುಲಿ ಮೊನ್ನೆಗೂ ಇವಾಗ್ಲಿಗೂ ಒಂದು ಸ್ವಲ್ಪ ಪರವಾಗಿಲ್ಲ. ಡಾಕ್ಟ್ರ್ ಏನು ಹೇಳಿದ್ರು ಅಂದರೆ, ಮತ್ತೆ ನಿನ್ನೆ ಹಾಸನಿಗೆ ಹೋಗಿದ್ವಿ janapriya Hospitalಗೆ. janapriya Hospitalಗೆ ಹೋಗಿ ಅಲ್ಲಿ ಮತ್ತೆ ಸ್ಕ್ಯಾನ್ ಮಾಡಿಸಿದ್ರು, ಮತ್ತೆ CT scan ಆಯಿತು, ಮತ್ತೆ MRI scan ಕೂಡ ಮಾಡಿಸಿದ್ರು. MRI scan ಮಾಡಿಸ್ಬೇಕಂದ್ರೆ ನಾನು ಆಲ್ರೆಡಿ CT scan ಮಾಡಿಸೋ ಎಕ್ಸ್ಪೀರಿಯೆನ್ಸೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಎಷ್ಟು ಭಯ ಆಗುತ್ತೆ ಅಂಥೇಳಿ. ಅದಕ್ಕಿಂತ ಭಯ ಆಗ್ತಿತ್ತು MRI scan ಮಾಡಬೇಕಾದ್ರೆ ನನಗೆ. ಎಲ್ಲಿ ಏನು ಹೇಳ್ತಾರೋ, ಯಾಕೆ ಇಷ್ಟೊಂದು ಸ್ಕ್ಯಾನ್ ಮಾಡಿಸ್ತಾ ಇದ್ದಾರೆ, ಆಪ್ರೇಷನ್ ಮಾಡಬೇಕು ಅಂತಾರ ಏನು ಅನ್ನೋ ಟೆನ್ಷನ್ನೇ ಜಾಸ್ತಿ ಆಗಿಬಿಟ್ಟಿತ್ತು ನನಗೆ. ಲಾಸ್ಟಲ್ಲಿ ಎಕ್ಸ್ರೇ ಎಲ್ಲ ಮಾಡಿಸಿ MRI scanning ಕಳಿಸಿದ್ರು. ನಾನು ಅದನ್ನು ನೆಕ್ಸ್ಟ್ ಒಂದು ಸ್ವಲ್ಪ ಕುತ್ಕೊತೀನಿ ಅಂತ ಅಂದಾಗ ತೋರಿಸ್ತೀನಿ ಅದೆಲ್ಲ ನಿಮಗೆ, ಯಾವ್ಯಾವ ಸ್ಕ್ಯಾನ್ ಮಾಡಿಸಿದ್ರು. ಹಾಸ್ಪಿಟ್ಲೇ ಒಂದೊಂದು ಸತಿ ಇದೇನು ದೇವ್ರು ಅನ್ಬೇಕಾ, ನರಕ ಅನ್ಬೇಕಾ, ಏನು ಅನ್ಬೇಕು ಅನ್ನೋದೇ ಗೊತ್ತಿಲ್ಲ. ಕುತ್ಕೊಂಡೆಲ್ಲ ಶೇರ್ ಮಾಡೋಕ್ಕಾಗಲ್ಲ, ಅದೆಲ್ಲ ಏನೇನು ಸ್ಕ್ಯಾನ್ ಮಾಡಿಸಿದ್ದೀನಿ ಅಂತ ಅದನ್ನೆಲ್ಲ ಶೇರ್ ಮಾಡ್ತೀನಿ. ಸೊ MRI ಸ್ಕ್ಯಾನಿಂಗಲ್ಲಿ ಇಟ್ಟಿದ ತಕ್ಷಣ ಅವರು ಫಸ್ಟೇ ಹೇಳ್ತಾ ಇರ್ತಾರೆ, ಒಂದು ಸ್ವಲ್ಪ ವೈಬ್ರೇಟ್ ಆಗುತ್ತೆ, ಸೌಂಡ್ ಜಾಸ್ತಿ ಬರುತ್ತೆ, ಹೆದರ್ಕೋಗಬೇಡಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಬಟ್ ಅವ್ರು ಹೇಳಿದ ತಕ್ಷಣ ಈ ಕಡೆ ಈ ಕಡೆ ತಲೆಗೆಲ್ಲ ಇನ್ನು ಅಲ್ಲಾಡಬಾರ್ದು ಅಂತ ಹೇಳಿ ಅದು ಏನೇನೋ ಇಡ್ತಾರೆ. ಬಟ್ ಅವ್ರು ಹೇಳ್ತಾ ಇದ್ದಂಗೆ ನನಗೆ ಆ್ಯಕ್ಚುಲಿ ಭಯನೂ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಬಟ್ ಆದರೂ ಅವ್ರು ಏನೂ ಆಗಲ್ಲ, ಸೌಂಡ್ ಅಷ್ಟೇ ಅದು ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಅದು ಮಲ್ಕೊಂಡು ಅದು ಸ್ಕ್ಯಾನಿಂಗಿಗೆ ಇನ್ನೇನು ಇಟ್ಬಿಟ್ಟು ಹಿಂಗೆ ಒಳಗೆ ಹೋಗ್ತಾ ಇರುತ್ತೆ. ಆ ಟೈಮಲ್ಲಿ ನನಗೆ ಪಟ್ ಅಂತ ನೆನಪಾಗಿದ್ದೆ ಏನು ಗೊತ್ತಾ, ಸತ್ತವ್ರನ್ನ ಆ್ಯಕ್ಚುಲಿ ಸುಡ್ತಾ ಇರ್ತಾರಲ್ಲ, ಅದು ಹೆಂಗಿರುತ್ತೆ, ನಮ್ಗೆ ಬದುಕಿದ್ದಾಗಲೇ ಇದೊಂಥರ ನರಕ ತೋರಿಸ್ದಂಗೆ ಆಗಿಬಿಟ್ಟಿದೆ. ಏನೂ ಆಗಿಲ್ಲ ಅಂದ್ರೂ ಅದು ಸೌಂಡು ಮತ್ತು ಅದು ವೈಬ್ರೇಟ್ ಆಗೋದು ಒಂಥರ ಗರ್ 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 ಅಂತಲೇ ಇರುತ್ತೆ. ಇನ್ನು ಸುಡಬೇಕಾದ್ರೆ, ಒಂದು ಹೆಣನ ಸುಡಬೇಕಾದ್ರೆ ಇನ್ನು ಯಾವ ರೀತಿ ಆಗ್ಬೋದು ಅದು, ಅದನ್ನು ಒಂದು ಕ್ಷಣ ಹಂಗೆ ಇಮ್ಯಾಜ್ ಮಾಡಿಕೊಂಡೆ ನಾನು. ಫಸ್ಟು ಸ್ಕ್ಯಾನ್ ಮಾಡಿದಾಗ್ಲಂತೆ ಫುಲ್ಲು ನರ್ವಸ್ ಆಗಿಬಿಟ್ಟಿದ್ದೆ. ಬಟ್ ಆಮೇಲೆ ಗಟ್ಟಿ ಮನ್ಸು ಮಾಡಿಕೊಂಡು ಕಣ್ಣು ಕ್ಲೋಸ್ ಮಾಡ್ಕೊಂಡಿದ್ದೆ. ಮತ್ತು ಸ್ಕ್ಯಾನಿಂಗೆಲ್ಲ ಆಯಿತು. ಸ್ಕ್ಯಾನಿಂಗೆಲ್ಲ ಆದಮೇಲೆ ಒಂದು ರಿಪೋರ್ಟ್ ಬರೋದಕ್ಕೆ 2 ಅವರ್ ಆಗುತ್ತೆ ಅಂತ ಹೇಳಿದ್ರು. ಸರಿ, ಅಷ್ಟರಲ್ಲಿ ಊಟ ಮಾಡ್ಕೊಂಬರೋಣ ಅಂಥೇಳಿ ಊಟಕ್ಕೆ ಹೋಗಿದ್ವಿ. ಇನ್ನು ಲೋಕಿ ಊಟ ಮಾಡಿಸ್ತಾ ಇದ್ದಾನೆ, ಅಷ್ಟರಲ್ಲೇ ಮತ್ತೆ ಕಾಲ್ ಬಂತು ನನಗೆ. ಅದೇನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಬೆನ್ನು ಮೂಳೆ ಮುರಿದಿರೋದು, ಅವರು ಸೊಂಟ MRI scan ಮಾಡಿದ್ದಾರೆ. ಸರಿ, ಇಲ್ಲ ಮತ್ತೆ ಸ್ಕ್ಯಾನ್ ಮಾಡ್ಬೇಕು ಬನ್ನಿ ಅಂತ ಹೇಳಿದರು. ಮತ್ತೊಂದು ಸಲ ಹೋದಾಗ ಸೊಂಟದ ಸ್ಕ್ಯಾನ್ ಮಾಡೋ ಅಷ್ಟರಲ್ಲಿ ಒಂದು ಆ್ಯಕ್ಚುಲಿ ಫಸ್ಟ್ ಸ್ಕ್ಯಾನ್ ಮಾಡಿದ್ದು 15 ಮಿನಿಟ್ಸ್ ತೊಗೊಂಡ್ರು. ಆಮೇಲೆ ಮಾಡಿದ್ದಂತೂ ಒಂದು ಹಾಫ್ ಆನ್ ಅವರೇ ಆಯಿತು. ಅಷ್ಟೊತ್ತಾಗುತ್ತಾ ಅನ್ನೋ ಭಯ ಕೂಡ ಆಗಿಬಿಟ್ಟಿತ್ತು ನನಗೆ. ಅದೇ ಏನಾದರೂ ಮಿಸ್ಸಾಗಿ ನಮ್ಮ ಕಡೆ ಮಿಸ್ಟೇಕ್ ಆಗಿದ್ದರೆ ಮತ್ತೆ ಅವರು 6,000 ರೂಪಾಯಿ ಕಟ್ಟಿಸ್ಕೊಳೋರು. ಅವ್ರ ಮಿಸ್ಟೇಕ್ ಆಗಿರೋದ್ರಿಂದ ಮತ್ತೆ ಮಾಡಿದ್ರು. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಅಷ್ಟು ದೊಡ್ಡ ದೊಡ್ಡ ಹಾಸ್ಪಿಟಲಲ್ಲೆಲ್ಲ ಬಡವ್ರು ಹೋದರೆ ಅಷ್ಟೇ ಅವ್ರ ಕತೆ. ಒಂದ್ಸಲ ಎಕ್ಸ್ರೇ ಮಾಡಿಸಿದ್ರು, ಎಕ್ಸ್ರೇಗೆ 2,000 ತೊಗೊಂಡ್ರು. ಆಮೇಲೆ CT scan ಮಾಡೋಣ ಗೊತ್ತಾಗ್ತಿಲ್ಲ ಅಂಥೇಳಿ CT scan ಮಾಡ್ಸೋಕ್ಕೆ 5,500 ತೊಗೊಂಡ್ರು. ಇದರಲ್ಲಿ ಬರೀ ಜಾಯಿಂಟ್ ಏಟಾಗಿದೆ, ಬಟ್ ಫುಲ್ಲು ನರ ನೋಡಬೇಕು, ಕಾಣಿಸಲ್ಲ ಇದರಲ್ಲಿ, MRI ಮಾಡಿಸೋಣ ಅಂಥೇಳಿ ಮತ್ತೆ ಅದಕ್ಕೆ 6,000 ಆಯಿತು. ನಾನು ಆವಾಗ ಅಂದ್ಕೊಂಡೆ, ಏನು ಡಾಕ್ಟರ್ಸೇ ಈ ಥರ ದುಡ್ಡು ಮಾಡೋದಾ, ಇಲ್ಲ ಒಬ್ಬರಂತಾರೆ ಸೀನಿಯರ್ ಡಾಕ್ಟರ್ ಬರಬೇಕು, ನಮ್ಗೆ ಗೊತ್ತಾಗಲಿಲ್ಲ ಅಂತ ಹೇಳ್ತಾರೆ. ಯಾಕೆ ಗೊತ್ತಾಗಲ್ಲ, ಒಂದೇ ಸತಿ ಜೂನಿಯರ್ ಡಾಕ್ಟ್ರೇ ಮಾಡ್ಬೋದಿತ್ತಲ್ಲ ಅಂತ ಅನ್ನಿಸ್ತು. ಬಟ್ ಸಡನ್ನಾಗಿ ದುಡ್ಡು ತಗೊಂಡು ಹೋಗಿಲ್ಲ ಅಂದರೆ ಬಡವ್ರ ಕತೆ ಏನಾಗಬೇಕು ಅನ್ನೋದು ನನಗೆ ಇಮ್ಯಾಜಿನೇಷನ್ ಕೂಡ ಆಯಿತು. ಬಟ್ ನಾನು ಕೇಳ್ಕೊಳೋದಿಷ್ಟೇ, ಯಾರಿಗೂ ಆ ಥರ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಒಂದೇ ಸಲ ಮಾಡಿ. ಇನ್ನು ಹಾಸ್ಪಿಟಲಲ್ಲಿ ಸೀನಿಯರ್ ಡಾಕ್ಟರು ಚೆನ್ನಾಗೇ ಟ್ರೀಟ್ಮೆಂಟ್ ಕೊಟ್ಟರು, ಚೆನ್ನಾಗಿ ಪೇಯ್ನು ಕೂಡ ಪರವಾಗಿಲ್ಲ ಈಗ ನನಗೆ ಫಸ್ಟಿಗಿಂತ. ಬಟ್ ಆದರೆ ಈ ಥರ 2-3 ಸ್ಕ್ಯಾನ್ ಮಾಡಿಸಿದ್ದು ಸ್ವಲ್ಪ ಬೇಜಾರಾಯಿತು ನನಗೆ. ನಮ್ಮಂಥವ್ರು ಓಕೆ, ಬಟ್ ಏನೂ ಇಲ್ಲ ಅನ್ನೋರ್ಗೆ ಹಿಂಗಾದರೆ ಹಿಂಗಾಗುತ್ತಲ್ವ. ಸೊ ಹಾಸ್ಪಿಟಲ್ ಅಂದ್ರೇ ನರಕ ಅನ್ನೋ ಥರ ಆಗಿಬಿಡ್ತು. ನಾನು ಹೋದಾಗಂತೂ ಅದರಲ್ಲೂ ಒಂದು 4-5 ಜನ ಪೇಷಂಟು, ಒಬ್ರಿಗೆ ಕಾಲಿಲ್ಲ, ಒಬ್ರಿಗೆ ಕೈ ಮುರಿದೋಗಿರೋದು, ಇದನ್ನೆಲ್ಲ ನೋಡಿದ್ರೆ ನನಗೆ ಇನ್ನೂ ಭಯ, ಎಷ್ಟೊತ್ತಿಗೆ ಮನೆಗೆ ಹೋಗ್ಬಿಡ್ತೀನಪ್ಪ ಅನ್ನೋ ಟೆನ್ಷನು. ಅದರಲ್ಲೂ ಬೇರೆ ಅಲ್ಲಿ ಏನಾದರೂ ಮಲ್ಕೊಳ್ಳಿ ಅಂದರೆ ನನಗೆ ಇನ್ನೂ ಟೆನ್ಷನ್ನು. ಸೊ ಕಾಫ್ ಆಗಿದೆ ಅಂತ ಮಿಷಿನ್ ಹಾಕಿದ್ರೆ ಎಲ್ಲಿ ಏನು ಮಾಡಿಬಿಡ್ತಾರೋ ನನಗೆ ಅನ್ನೋ ಟೆನ್ಷನ್ನೇ ಜಾಸ್ತಿ ಆಗಿತ್ತು. ಅಲ್ಲಿಂದ ನಾನು ಪಾಸಿಟಿವ್ ಮೈಂಡಲ್ಲಿ, ಅಪ್ಪ ನಾನು ಮನೆಗೆ ಹೋಗಿ ರೆಸ್ಟ್ ಮಾಡಿಬಿಡ್ತೀನಿ, ನಾನಿಲ್ಲಿರಲ್ಲ ಅನ್ನೋ ಅಷ್ಟು ಇದು ಟೆನ್ಷನ್ನು. ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸ್ವಲ್ಪ ನಮ್ಮ ಹಣೆಬರ ಚೆನ್ನಾಗಿಲ್ಲ ಅಂದಾಗ ಏನೂ ಮಾಡೋಕ್ಕಾಗಲ್ಲ. ಒಂದು ಗಾದೆ ಹೇಳ್ತಿದ್ರು ಅಮ್ಮ, ಮನುಷ್ಯನ ಕಣ್ಣು ಬಿದ್ದರೆ ಕಲ್ಲು ಕೂಡ ಕರಗೋಗುತ್ತೆ ಅಂತ. ಸೊ ಅದು ಇವಾಗ ನಿಜ ಅನಿಸ್ಬಿಡ್ತು ನನಗೆ. ಸೊ ಅದು ಯಾರು ಕೆಟ್ಟ ಕಣ್ಣು ಬಿತ್ತೋ ಏನೋ ಗೊತ್ತಿಲ್ಲ, ನಾನು ಅಷ್ಟು ಕೇರ್ಫುಲ್ಲಾಗಿ ಹಾಕೊಳ್ಳು ನಾನೇ ಬಿದ್ದುಬಿಟ್ಟಿದ್ದೀನಿ. ಸೊ ಕೆಲವೊಂದನ್ನು ನಂಬಬೇಕು ಅಂತ ಅನಿಸಿದೆ ಈಗ. ಸೊ ಹುಷಾರಾಗಿ ಮಾಡಿ, ದೇವ್ರ ದಯ, ಆಪ್ರೇಷನ್ ಏನೂ ಹೇಳಲಿಲ್ಲ, ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ನನಗೆ ಅದೇ ಒಂದು ಖುಷಿ. ಸೊ ಹಾಸ್ಪಿಟ್ಲ್ ಡೀಟೇಲ್ಸ್ ಎಲ್ಲ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಗೈಸ್. Thank you.